ಜನಾರ್ದನ್ ರೆಡ್ಡಿ ಮತ್ತೆ ಶ್ರೀರಾಮುಲು ಮಧ್ಯೆ ಇರುವಂತ ಶಮನ ಏನಿದೆ ಅದನ್ನ ಕಮ್ಮಿ ಮಾಡೋದಕ್ಕೆ ಹೈಕಮಾಂಡ್ ಬುಲಾವ್ ಕೊಟ್ಟಿದೆ ಅಂತೆ. ಏನು ದೆಹಲಿಗೆ ಬನ್ನಿ, ನೀವಿಬ್ರು ಕೂತ್ಕೊಂಡು ಮಾತನಾಡೋಣ, ಏನೇನಿದೆ ಸರಿ ಮಾಡೋಣ ಅಂತ ಹೇಳಿ ವಿ ಸೋಮಣ್ಣ ಅವ್ರಿಗೆ ಹೇಳಿ ಕಳ್ಸಿದ್ದಾರೆ. ವಿ ಸೋಮಣ್ಣ ಅವರು ಅವ್ರ ಮನೆಗೆ ಹೋಗಿ ಹೇಳಿದ್ದಾರೆ. ಇನ್ನ ಕರೆ ಮಾಡಿ ಕೂಡ ಸಿಗದೇ ಇದ್ದಾಗ ಅವಾಗ ಕರೆ ಮಾಡಿ ಅವ್ರಿಗೆ ಜನಾರ್ದನ್ ರೆಡ್ಡಿ ಅವ್ರಿಗೆ ಹೋಗಿ ನೋಡಿ ನಿಮ್ಗಿಬ್ಬರಿಗೂ ಬರಕ್ ಹೇಳಿದ್ದಾರೆ, ಮಾತಾಡ್ಬೇಕಂತೆ ಅಂತ ಹೇಳಿದಾರಂತೆ. ನಿಜವಾಗ್ಲೂ ಬಿಜೆಪಿಯಲ್ಲಿ ಸಾಕಷ್ಟು ಬಣಗಳಿವೆ, ಅದು ನಮಗೆ ಗೊತ್ತು. ಯಾಕಂದ್ರೆ ಎಷ್ಟು ಜಗಳ ಆಗ್ತಾ ಇದೆ ಅದನ್ನೂ ಗೊತ್ತು. ಆದ್ರೆ ಈ ಸಮಯದಲ್ಲೇ ಯಾಕೆ ಹೈಕಮಾಂಡ್ ದೆಹಲಿಗೆ ಬನ್ನಿ ಅಂತ ಹೇಳಿ ಸಂದೇಶವನ್ನ ಕೊಡ್ತಾ ಇದ್ದಾರೆ? ಇದರ ಅರ್ಥ ಏನಿರ್ಬೋದು ಒಳಗಡೆ ಅಂತ?
ಅದೇ ನಾವು ನಿನ್ನೆ ಮಾತಾಡೋದು BJP ಬಗ್ಗೆ.
ಹಾ,
BJPಯಲ್ಲಿ ಬಣಗಳ ಬಡಿದಾಟ ಜೋರಾಗಿದೆ.
ಹೌದು.
ನಾವು ಒಂದು ಬಣ ಅಲ್ಲ, ಎರಡು ಬಣ ಅಲ್ಲ, ಮೂರು ಬಣ ಅಲ್ಲ, ಎಲ್ಲ ಬಣಗಳೇ ಸಂಖ್ಯೆ ಹೆಚ್ಚಿಗಾಗಿದೆ.
ಹ್ಮ್
ಈಗ ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ ಅವ್ರನ್ನ ಹೈಕಮಾಂಡು ಕರ್ಸ್ಕೊಂಡಿದೆ, ಬನ್ನಿ ಅಂತ ಹೇಳುತ್ತಿದೆ. ಈಗ ಇವ್ರನ್ನ ಯಾಕೆ ಈ ಸಂದರ್ಭದಲ್ಲಿ ಹೈಕಮಾಂಡ್ BJPಯ ನಾಯಕರು ಮಾತಾಡೋಕ್ಕೆ ಟ್ರೈ ಮಾಡಿದ್ರು ಅಂದರೆ ಈ ಕಲ್ಯಾಣ karnataka ಭಾಗದಲ್ಲಿ, uttarakarnataka ಭಾಗದಲ್ಲಿ ಈ ಇಬ್ಬರು ನಾಯಕರ ಪ್ರಾಬಲ್ಯ ಸ್ವಲ್ಪ ಚೆನ್ನಾಗಿದೆ. ಆಮೇಲೆ ಈಗ ನೋಡಿ, ಈ ಹಿಂದೆ ರಾಮುಲು ಕೂಡ ಒಂದು ಪ್ರತ್ಯೇಕವಾದ ಪಕ್ಷವನ್ನು ಕಟ್ಟಿ ಒಂದಷ್ಟು ಏನು ಪರ್ಸೆಂಟೇಜ್ ಆಫ್ ವೋಟನ್ನು ಗ್ರಾಸ್ ಮಾಡಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಆ ಅರಿವು ಕೂಡ BJPಗಿದೆ. ಆಮೇಲೆ ಜನಾರ್ದನ್ ರೆಡ್ಡಿ ಕೂಡ ಪಕ್ಷವನ್ನು ಕಟ್ಟಿದ್ರು, ಅವರು ಕೂಡ ತಮ್ಮ ಸಾಮರ್ಥ್ಯ ಏನು ಅಂತೇಳಿ ಸಾಧ್ಯವಾದ ಮಟ್ಟಿಗೆ ತೋರಿಸಿದ್ದಾರೆ.
ಹ್ಮ್
ಅಂದರೆ ಮುಂದಿನ ಚುನಾವಣೆ ಬರೋ ಹೊತ್ತಿಗೆ ಎಲ್ಲ ಶಮನವನ್ನು ಮುಕ್ತಗೊಳಿಸ್ಕೊಂಡು ಈಗ ನೋಡಿ, ಆ ಭಾಗದಲ್ಲಿ ಇಬ್ಬರು ನಾಯಕರು ತುಂಬ ಡಾಮಿನೇಟ್ ಆಗಿರ್ತಾರೆ. ಇವರ ಭಿನ್ನಮತ ಪಕ್ಷದ ಕಾರ್ಯಕರ್ತರಲ್ಲಿ ಒಡಕು ಮತ್ತು ಪಕ್ಷದ ಸಂಘಟನೆಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇಬ್ಬರನ್ನ ಕರ್ಸ್ಕೊಂಡು ಇವರ ಏನು ಅಸಮಾಧಾನ ಇದೆ ಅದನ್ನು ಶಮನಗೊಳಿಸೋಣ ಅಂತ ನೋಡ್ತಾ ಇದ್ದಾರೆ.
ಹ್ಮ್ ಹಾ,
ನೋಡಬೇಕು, ಅದು ಸಂಡೂರು ಉಪಚುನಾವಣೆ ಸಂದರ್ಭದಲ್ಲಿ ಆ ಚುನಾವಣೆ ಸೋಲಿಗೆ ಶ್ರೀರಾಮುಲು ಕಾರಣ ಅಂತೇಳಿ ಜನಾರ್ದನ್ ರೆಡ್ಡಿ ಹೇಳಿದರು.
ಹೌದು,
ಸೊ ಅಲ್ಲಿಂದ ಶುರುವಾಗಿ ಆಮೇಲೆ ಇಬ್ಬರು ನಾಯಕರ ಇದೆಯಲ್ಲ, ಏನು ಬಾಂಧವ್ಯ ಇದೆಯಲ್ಲ, ಒಂದು ರೀತಿ ಜೋಡೆತ್ತುಗಳು, ಆ ಆಪ್ತ ಏನು ಸ್ನೇಹಿತರು, ಏನು ಹೃದಯ ಏನು ಏನಂತಾರೆ ಕುಚುಕುಗಳ ಥರ ಇಬ್ಬರು ಇದ್ದರು.
ಆಪ್ತರು, ಹೌದು. ಹ್ಮ್
ಇಬ್ಬರು ಪರಸ್ಪರ ರಾಜಕೀಯವಾಗಿ ಬೆಳೆಯೋದಕ್ಕೆ ಕಾರಣಕರ್ತರಾಗಿದ್ದಾರೆ.
ಹೌದು.
ಈಗ ಒಂದು ಸ್ವಲ್ಪ ಅಸಮಾಧಾನ, ವೈಮನಸ್ಯ ಹೆಚ್ಚಾಗಿದೆ. ಸೊ ಇದು ಪಕ್ಷಕ್ಕೆ ಡ್ಯಾಮೇಜ್ ಆಗಬಾರ್ದು. ಇವರ ಇಬ್ಬರ ಸ್ಟ್ರೆಂತನ್ನು, ಇವರಿಬ್ಬರ ಚಾಣಾಕ್ಷತನವನ್ನು, ಸಂಘಟನೆಯ ಗುಣವನ್ನು ನಾವು ಬಳಸಿಕೆ ಮಾಡ್ಕೊಳ್ಳೇಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಕರ್ಸ್ಕೊಂಡಿದ್ದಾರೆ. ಒಂದು ರೀತಿ ಅನ್ಸಿರ್ಬೇಕು, ಇವ್ರ ಕಚ್ಚಾಟದಲ್ಲಿ ಇವ್ರನ್ನ ಸರಿಪಡಿಸೋದ್ರ ಬದಲಾಗಿ ಇವ್ರನ್ನಾರು ಕರ್ಸ್ಬಿಟ್ಟು ಸ್ವಲ್ಪ ಭಿನ್ನಮತ ಶಮನಗೊಳಿಸಿದ್ರೆ ಸಹಾಯ ಆಗ್ಬೋದು ಅಂತ ಕಾಣುತ್ತೆ ಅಂತ ಅನಿಸಿದೆ ಹೈಕಮಾಂಡ್ಗೆ.
ಹ್ಮ್ ಹ್ಮ್ ಹೌದು ಹೌದು
ಯಾಕಂದರೆ ಇವರೆಲ್ಲ ರಿಪೇರಿ ಆಗಂಗೆ ಕಾಣ್ತಾ ಇಲ್ಲ.
ಹೌದು ಹೌದು.
ಏನೋ
ಪಕ್ಷದಿಂದ ಉಚ್ಚಾಟನೆ ಮಾಡಿದವರೆಲ್ಲ ಸೇರಿ ಮತ್ತೆ ಇದು ಮಾಡ್ತಾ ಇದ್ದಾರೆ.
ರೇಣುಕಾಚಾರ್ಯ ಮಾತನ್ನ ಯತ್ನಾಳ್ ಕೇಳಲ್ಲ, ಯತ್ನಾಳ್ ಮಾಡ್ತಾರೆ ರೇಣುಕಾಚಾರ್ಯ ಕೇಳಲ್ಲ, ಅಂದರೆ ಒಬ್ರು ಮಾತು ಒಬ್ರು ಕೇಳಲ್ಲ, ಆ ಲೆವೆಲಿಗೆ ರೆಬಲ್ ಆಗಿಬಿಟ್ಟಿದ್ದಾರೆ.
ಹೌದು.
ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋಣ, ಇವ್ರನ್ನಾರು ಕರ್ಸು ಒಂದು ಸ್ವಲ್ಪ
ಹ್ಮ್ ಹ್ಮ್
ಇಬ್ಬರ ಶಮನವನ್ನು ಹೋಗಲಾಡ್ಸೋಣ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಇನ್ನು ಇವ್ರದ್ದು ಈ ಟೀಮ್ಗಳದ್ದು ಇನ್ನೂ ಭಾಳ ಕಷ್ಟ ಇದೆ. ಯಾಕಂದರೆ ಈ ಸಿದ್ದೇಶ್ವರು, ಯತ್ನಾಳು, ಆಮೇಲೆ ರೇಣುಕಾಚಾರ್ಯ, ಇದೇನು ಟೀಮ್ ಇದೆ ಅಲ್ಲ, ಪ್ರತಾಪ್ ಸಿಂಹ ಇರ್ಬೋದು, ಆಮೇಲೆ ಅರವಿಂದ್ ಲಿಂಬಾವಳಿ, ಇವ್ರದ್ದೆಲ್ಲ ಒಬ್ಬೊಬ್ರದ್ದು ಒಂದೊಂದು ಥರದ್ದು ಆಶಯಗಳು, ಡಿಮ್ಯಾಂಡ್ ಇದೆ.
ಪ್ರತಾಪ್ ಸಿಂಹ. ಹ್ಮ್ ಹ್ಮ್ ಆಲೋಚನೆಗಳು. ಹೌದು,
ಯಾರ ಮಾತು ಯಾರೂ ಕೇಳ್ತಾ ಇಲ್ಲ. ಹಾಗಾಗಿ
ಅವ್ರಿಗೂ ಅರ್ಥ ಆಗಿದೆನಾ ಇರೋದ್ರಲ್ಲಿ ಇವರೊಬ್ಬರನ್ನ ಮನವೊಲಿಸಿದ್ರೆ ನಮಗೇನೋ ಒಂದ್ ಸ್ವಲ್ಪ ಯೂಸ್ ಆಗುತ್ತೆ ಅಂತ ಅನ್ಸಿದ್ಯಾ ಅಂತ.
ಅಥವಾ ಇವರನ್ನ ಯಾಕೆಂದರೆ ಇವರು ಒಂದು ರೀತಿ BJPಯಲ್ಲಿ ಈ ಹಿಂದೆ BJP ಅಧಿಕಾರಕ್ಕೆ ಬರೋಕ್ಕೆ ಇಬ್ಬರು ನಾಯಕರ ಕಾಂಟ್ರಿಬ್ಯೂಷನ್ ಬಹಳ ಇದೆ.
ಪ್ರಬಲ ನಾಯಕರು, ಒಂದು ತಂಡ ಇದೆ ಹಿಂದೆ. ಹಾ, ಹೌದು ಹೌದು.
ಆಮೇಲೆ ಜನಾರ್ದನ್ ರೆಡ್ಡಿ ಇದ್ದಾರಲ್ಲ, ಜನಾರ್ದನ್ ರೆಡ್ಡಿ ಒಂದು ರೀತಿ ಸಂಪನ್ಮೂಲದ ದೃಷ್ಟಿಯಲ್ಲಿ ಬಹಳ ಚೆನ್ನಾಗಿದ್ದಾರೆ.
ಹ್ಮ್
ಆಮೇಲೆ ಇವ್ರಿಗೇನಾದರೂ ಇದನ್ನು ಕೊಡ್ಬೋದೇನೋ, ಏನಾದರೂ ಒಂದು ಜವಾಬ್ದಾರಿಯನ್ನು, ನೋಡ್ರಪ್ಪ ನೀವು ಎಲ್ಲ ನಿಮ್ಮ ಶಮನವನ್ನು ಹೋಗಲಾಡಿಸ್ಕೊಂಡು ಈ ಕಚ್ಚಾಟವನ್ನು ಕಡಿಮೆ ಮಾಡಿ ಹೆಂಗೆ ಮಾಡ್ತೀರೋ ನನಗೆ ಗೊತ್ತಿಲ್ಲ ಅಂತೇಳಿ ಏನಾದರೂ ಕೊಡ್ಬೋದೇನೋ.
ಹ್ಮ್ ಹ್ಮ್ ಹ್ಮ್
ಅದೇನಾದರೂ ಆ ಥರದ ಚಿಂತನೆಯನ್ನು ಹೈಕಮಾಂಡ್ ಮಾಡ್ತಿದ್ರೆ ಗೊತ್ತಿಲ್ಲ, ಆ ಥರದ ಚಿಂತನೆ ಇದ್ದರೂ ಇರ್ಬೋದು. ಹಂಗೇನಾದರೂ ಹೈಕಮಾಂಡ್ ನಿರ್ಧಾರ ಮಾಡಿದ್ರೆ ಮತ್ತೆ ಅದಕ್ಕೂ ಇವ್ರು ರೊಚ್ಚಿಗೇಳ್ಬೋದು, ನಮ್ಮನ್ನು ಬಿಟ್ಟು ಅವ್ರನ್ನ ಕರೆಸ್ಬಿಟ್ಟಿದ್ದಾರೆ, ಈಗ ರಾಹುಲ್ ಮಾತು ನಾನು ಕೇಳಬೇಕಾ ಅಥವಾ ಏನಾದರೂ ರೆಡ್ಡಿ ಮಾತು ನಾನು ಕೇಳಬೇಕಾ ಅಂತ. ಸೊ ಒಟ್ಟು ಏನೋ ಒಂದು ಪ್ರಯತ್ನ ಮಾಡ್ತಾ ಇದೆ ರೆಡ್ಡಿ ಶ್ರೀರಾಮುಲ ಅವರ ಅವಶ್ಯಕತೆ BJPಗೆ ಇರೋದ್ರಿಂದ. ಸೊ ಕರ್ಸ್ಕೊಂಡು ಅವ್ರನ್ನ ಮಾತುಕತೆ ಮಾಡಿ ಏನಾದರೂ ಪಕ್ಷದಲ್ಲಿ ಎಲ್ಲವನ್ನೂ ಸರಿ ಮಾಡುವಂಥ ಪ್ರಯತ್ನವನ್ನು ಹೈಕಮಾಂಡ್ ಮಾಡ್ತಾ ಇರೋದು ಒಳ್ಳೆ ಪ್ರಯತ್ನ ಅಂತ ಹೇಳ್ಬೋದು BJP ಪಾಲಿಗೆ.
ಹೌದು. ಇನ್ನು ಕಲ್ಯಾಣ karnataka ಭಾಗದಲ್ಲಿ ಇವರಿಬ್ಬರು ವರ್ಚಸ್ಸು ಕೂಡ ಅಷ್ಟೇ ಇದೆ. ಇವರಿಬ್ರು ಸೇರಿ ಯಾವ ಒಂದು ಕೆಲಸಕ್ಕೆ ಕೈ ಹಾಕಿದ್ರೆ ಅದನ್ನ ಯಶಸ್ಸು ಮಾಡದೆ ಬಿರೋದಿಲ್ಲ. ಆ ರೀತಿಯಾದಂಥ ಹೆಸರು, ಆ ರೀತಿಯಾದಂಥ ಜನಮನ ಆ ಕಡೆ ಭಾಗದಲ್ಲಿ ಇವರಿಬ್ಬರಿದೆ. ಒಂದು ವೇಳೆ ಯಾಕಂದ್ರೆ ಈಗ ಈ ಕಡೆ ರಾಮುಲು ಅವ್ರಿಗೆ ನೋಡಿದ್ರು ಅವ್ರಿಗೆ ಅವರ ಬೆಂಬಲಿಗರು ಕೂಡ ಸಾಕಷ್ಟಿದ್ದಾರೆ. ಶ್ರೀರಾಮುಲು ರೆಡ್ಡಿ ಅವ್ರಿಗೆ ಈ ಕಡೆ ಜನಾರ್ದನ್ ರೆಡ್ಡಿ ಅವ್ರಿಗೆ ನೋಡಿದ್ರು ಅವ್ರ ಬೆಂಬಲಿಗರು ಜಾಸ್ತಿ ಇದ್ದಾರೆ. ಇವರಿಬ್ಬರು ಸರಿಯಾದಾಗ ಪಕ್ಷ ಒಂದು ಹೋಲ್ಡ್ಗೆ ಬರುತ್ತೆ, ಪಕ್ಷ ಒಂದು ಕಟ್ಟೋದಕ್ಕೆ ಈಗಿರುವಂಥ ಉಪಶಮನವನ್ನ ಕಮ್ಮಿ ಮಾಡೋದಕ್ಕೆ ಸಹಾಯ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಪ್ಲಾನು ಇರ್ಬೋದು. ಅಥವಾ ಇವ್ರ ಕಚ್ಚಾಟವನ್ನ ಕಮ್ಮಿ ಮಾಡೋದಕ್ಕೆ ಇವ್ರನ್ನ ಏನಾದ್ರೂ ನಿಮ್ ಬನ್ನಿ ಅಂತ ಹೇಳ್ಬಿಟ್ಟು ಈ ತರ ಹೇಳ್ತಾ ಇದಾರ ಅಂತ ಹೇಳೋದು.
ಹಂಗೂ ಇರ್ಬೋದು. ಅದು ಎರಡು ಥರದ್ದು ಚಾನ್ಸಸ್ ಇರುತ್ತೆ, ಎರಡು ಆಯಾಮಗಳಲ್ಲೂ ಕೂಡ ಇದನ್ನು ನೋಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಶ್ರೀರಾಮುಲು ಅವ್ರಿಗೊಂದಷ್ಟು ಪಕ್ಷದೊಳಗಡೆ ಹೋಲ್ಡಿಂಗ್ ಇದೆ, ಮತ್ತು ಅವ್ರಿಗೊಂದು ಏನು ಹಿಂದುಳಿದ ವರ್ಗಗಳು ಒಂದು ಸಮುದಾಯದ ಬೆಂಬಲಗಳು ಕೂಡ ಇರೋದ್ರಿಂದ ಎಲ್ಲ ರೀತಿಯಲ್ಲೂ ಕೂಡ ಹೈಕಮಾಂಡ್ ಯೋಚನೆ ಮಾಡ್ತಾ ಇದೆ.
ಹೌದು. ಹ್ಮ್ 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 ಹ್ಮ್
ನೋಡಬೇಕು ಇದು ಯಾವ ರೀತಿ ಸಫಲ ಆಗತ್ತೆ. ಇಬ್ಬರು ನಾಯಕರು ತಮ್ಮ ಕಚ್ಚಾಟವನ್ನು, ತಮ್ಮ ಭಿನ್ನಮತವನ್ನು ಶಮನಗೊಳಿಸ್ಕೊಳ್ತಾರಾ ಅಥವಾ ಅದು ಹಾಗೆ ಮುಂದುವರಿಯುತ್ತಾ ಅನ್ನೋದನ್ನು ನೋಡಬೇಕಾಗಿದೆ.
ಹ್ಮ್ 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 ಈಗ ಮತ್ತೊಂದ್ ಕಡೆ ವಿಜಯೇಂದ್ರ ಅವರು ಕೂಡ ದೆಹಲಿಯಲ್ಲೇ ಬೀಡ್ ಬಿಟ್ಟಿದ್ದಾರೆ ಸರ್. ಇವ್ರು ಇದ್ದಾಗ್ಲೇ ಹೋಗ್ತಾರಾ ಅಂತ ಹೇಳಿ ಇವರಿಬ್ರು ವಿಜಯೇಂದ್ರ.
ಹೋದ್ರು ಈಗ ಅದೇ ವಿಜಯೇಂದ್ರ ಇದ್ದಾರೆ, ಆಮೇಲೆ ಈಗ ಈ ನಾಯಕರು ಕೂಡ ಹೋಗ್ತಾರೆ.
ಹ್ಮ್
ಇದು ಹಂಗೆ ಒಂದು ರೀತಿ ಜಟಿಲ, ನಮಗೂ ಮಾತಾಡೋದಕ್ಕೂ ಕೂಡ ಕಷ್ಟ. ಅಂದರೆ ಆ ಒಂದು ಊಹೆ ಮಾಡೋಕ್ಕೂ ಆಗದಿರೋ ಮಟ್ಟಕ್ಕೆ ಈಗ ಸದ್ಯದಲ್ಲಿ BJP ವಲಯದಲ್ಲಿ ಡೆವಲಪ್ಮೆಂಟ್ಗಳು ಏನೇನೋ ಆಗ್ತಿದ್ದಾವೆ
ಹೌದು, ಎಲ್ಲೋ ಒಂದ್ ಕಡೆ BJP ಅಸ್ತಿತ್ವ ಅಳಿತಾ ಇದೆ ಅನಿಸ್ತಾ ಇದೆ ಜನಕ್ಕೆ, ಯಾಕನೇ ಇಲ್ಲ BJP ಅನ್ನೋದ್ ರೀತಿಯಲ್ಲಿ ಆಗ್ತಾ ಇದೆ ಅಂತ.
ಅಲ್ಲ. ಅಂದರೆ ಪಕ್ಷ ಆ ಮಟ್ಟಕ್ಕೆ ಬಸವಳದೋಗಿದೆ ಅಂತ. ಯಾಕೆ ಅಂದರೆ ನಿಮಗೆ ಬರೀ ಕಚ್ಚಾಟಗಳು, ಬರೀ ಭಿನ್ನಮತಗಳು, ಬರೀ ಅಸಮಾಧಾನಗಳು, ಒಂದು ನಾಯಕತ್ವವನ್ನು ಒಪ್ಪೋದಕ್ಕೆ ಯಾರೂ ತಯಾರಿಲ್ಲ ಅಂತ ಅಂದಾಗ ಈ ಥರದ ಸಮಸ್ಯೆ ಆಗುತ್ತೆ.
ಹ್ಮ್ ಹ್ಮ್ ಹೌದು,
ಸೊ ನನಗನ್ಸುತ್ತೆ ಈ ಪಕ್ಷವನ್ನು ಮರು ಕಟ್ಟೋ ಸಾಧ್ಯತೆ ಇದೆ BJPಲಿ, ಕಟ್ಟಬೇಕಾಗಿದೆ. ಎಲ್ಲವ್ರನ್ನು ಬಿಟ್ಬಿಟ್ಟು ಹೊಸಬರಿಗೆ ಸರಿಯಾಗಿ ಕೆಲಸ ಮಾಡೋವಂಥವ್ರಿಗೆ ತಂದು ಕೂರಿಸ್ಬೇಕು. ಏಕೆಂದರೆ ಹೈಕಮಾಂಡ್ಗಳು ಏನು ನೋಡ್ತಾವೆ ಅಂದರೆ,
ಅದು ಅಷ್ಟು ಈಸಿ ಅಲ್ವಲ್ಲ ಸರ್?
ಅಲ್ಲ ಮಾಡಬೇಕು, ಇಲ್ಲಾಂದರೆ ಇರೋದ್ರಲ್ಲೇ ಹಿಂಗೆ ಹೋದರೆ ಇನ್ನೂ ಬ್ಯಾಡ್ ಸ್ಟೇಜ್ಗೆ ಹೋಗೋ ಸಾಧ್ಯತೆ ಇದೆ BJPಯಲ್ಲಿ. ನನಗನ್ಸುತ್ತೆ ಈಗ ಹೈಕಮಾಂಡ್ ಇಂಥ ಪ್ರಯತ್ನಗಳಿಗೆ ಬರಲ್ಲ. ಯಾಕೆಂದರೆ ಅವರು ಜಾತಿ ನೋಡ್ತಾರೆ, ಏನಾದ್ರು ಯಡಿಯೂರಪ್ಪನ ಬಿಟ್ಬಿಟ್ರೆ ಲಿಂಗಾಯತ ಸಮುದಾಯ ಬೇಜಾರಾಗುತ್ತೆ, ಆಮೇಲೆ ಒಕ್ಕಲಿಗರನ್ನ ಬಿಟ್ಬಿಟ್ರೆ, ಯಾರು ಅಶೋಕ್ ಅವ್ರನ್ನ ಬಿಟ್ಬಿಟ್ರೆ ಒಕ್ಕಲಿಗ ಸಮುದಾಯ ಬೇಜಾರಾಗತ್ತೆ, ಈಗ SC ST ಸಮುದಾಯಗಳು ಅವ್ರನ್ನೂ ನಾವು ನೋಡ್ಕೋಬೇಕಾಗತ್ತೆ.
ಹೌದು ಹೌದು ಹೌದು,
ಹೀಗೆ ಜಾತಿ ಸೋಷಿಯಲ್ ಇಂಜಿನಿಯರಿಂಗನ್ನು ನೆನಪಲ್ಲಿ ಇಟ್ಕೊಂಡೇ ಅವ್ರು ಕೆಲಸ ಮಾಡ್ತಾರೆ. ಆದಾಗ್ಯೂ ಕೂಡ ಸಮರ್ಥರನ್ನು ಮತ್ತೆ ರೂಪುಗೊಳಿಸ್ಬೇಕಾಗಿದೆ. ಇದಕ್ಕೆ ಕಾರಣ ಏನು ಅಂದರೆ ಬರೀ ಅಧಿಕ ಏನು ಕುಟುಂಬ ರಾಜಕಾರಣ, ಹಣ ಇಂಥವ್ರಿಗೆ ಟಿಕೆಟ್ ಕೊಡುವಂಥದ್ದು, ಏನು ಅಬ್ಬರದ ಉದ್ವೇಗಕಾರಿ ಭಾಷಣಗಳನ್ನು ಮಾಡುವಂಥವ್ರನ್ನ ಅಷ್ಟೇ ಲೀಡ್ರ್ ಅಂತ ಪರಿಗಣಿಸೋದು, ಇವೆಲ್ಲ ಅಲ್ಲ.
ಆಯ್ಕೆ ಮಾಡೋದು. ಹ್ಮ್
ಅದಕ್ಕೇ ನಾಯಕತ್ವವನ್ನು ಹುಟ್ಟಾಕಬೇಕು ಅಂತ.
ಹೌದು,
ಅದಕ್ಕೆ ನಾಯಕರು ಹೆಂಗೆ ಕ್ರಿಯೇಟ್ ಆಗ್ತಾರೆ? ಪಕ್ಷದಲ್ಲಿ ಸಂಘಟನೆ ಮಾಡಬೇಕು, ಹೋಲ್ಡಿಂಗ್ ಕಾರ್ಯಕರ್ತರ ಜೊತೆ ಒಂದು ಒಳ್ಳೆಯ ಸಮನ್ವಯತೆ ಇರಬೇಕು.
ಆಕ್ಟಿವ್ ಆಗಿರ್ಬೇಕು. ಹೌದು
ನಾಯಕ ಅಂದರೆ ಸುಮ್ಮನೆ ಏನು ಮಾಧ್ಯಮಗಳ ಮುಂದೆ ಒಂದು ಅಬ್ಬರದ ಭಾಷಣ ಮಾಡಿಬಿಟ್ಟು ಫೈರ್ ಬ್ರ್ಯಾಂಡ್ ಅವ್ರ ನಾಯಕ ಅಲ್ಲ. ನಿಮಗೆ ಕಾರ್ಯಕರ್ತರ ಜೊತೆ ಯಾವ ಸಂಪರ್ಕ ಇದೆ, ನೀವು ಅವ್ರನ್ನ ಹೆಂಗೆ ಟ್ಯಾಕಲ್ ಮಾಡ್ತೀರಿ ಸಂಬಂಧಗಳಲ್ಲಿ, ಏನು ಪರಿಸ್ಥಿತಿಯಲ್ಲಿ, ವಿಷಮ ಸ್ಥಿತಿಯಲ್ಲಿ, ಆ ಥರದ ನಾಯಕರುಗಳನ್ನ ಹುಟ್ಟಾಕೋ ಪ್ರಯತ್ನಗಳನ್ನ ಮಾಡಬೇಕು. ಬರೀ ಇದು ಮಾಡದೆ ನೀವು ಮೈಕಾಸುರರನ್ನೇ ಲೀಡರ್ ಅಂತ ಅನ್ಕೊಂಡ್ಬಿಟ್ಟಿದ್ದು BJP ತಪ್ಪಾಯಿತು.
ಹೌದು.
ಕಾಂಗ್ರೆಸ್ಸಲ್ಲೇನಂತ ಏನು ಇಲ್ಲ, ಸೆಕೆಂಡ್ ಲೀಡರ್ಗಳಿಗೆ ಅವಕಾಶವನ್ನು, ಅದಕ್ಕೆ ಹೇಳೋದು ಯುವಕರಿಗೆ ಅವಕಾಶ ಕೊಡಬೇಕು.
ಬಟ್ ಎಲ್ಲ ಒಂದ್ ಕಡೆ ಕಂಪೇರ್ ಮಾಡಿದ್ರೆ ಇವಾಗ ಕಾಂಗ್ರೆಸ್ಸೇ ಪರವಾಗಿಲ್ಲ ಅನ್ಸುತ್ತೆ. ಹೌದು
ಯಾವುದೇ ಪಕ್ಷದಲ್ಲೇ ಆದರೂ ಯುವಕರಿಗೆ ಅವಕಾಶ ಕೊಡಬೇಕು. ಆ ಯುವ ಶಕ್ತಿಯ ಆ ಥಾಟ್ಸ್ಗಳನ್ನು ಬಳಕೆ ಮಾಡ್ಕೋಬೇಕು.
ಹೌದು
ಫ್ರೆಶ್ ಥಾಟ್ಸ್ ಇರುತ್ತೆ. ಇವರೆಲ್ಲ ಹಳಬ್ರು, ಹಳೆ ಕಾಲದವರು, ಅದೇ ಹೇಳಿದ್ದೇ ಹೇಳೋ ಕಿಸ್ಬೈದಾಸ ಅನ್ನಂಗೆ ಅದೇ ಮಾತು, ಅದೇ ಒಂದು ನೀರು, ನಿಂತ ನೀರು ಇವೆಲ್ಲ.
ಹೌದು, ನಿಜ.
ಹಾಗಾಗಿ ಹರಿಸ್ಬೇಕ, ನೀರು ಹರಿಬೇಕಲ್ವಾ?
ಹೌದು,
ಆ ನಿಟ್ಟಲ್ಲಿ ತನ್ನನ್ನೇ ತಾನು ಮತ್ತೆ ಮರುಹುಟ್ಟು ಪಡ್ಕೊಳ್ಳೋ ಸಾಧ್ಯತೆ ಈಗ BJPಗೆ ಇದೆ, ಅದು ಅನಿವಾರ್ಯ ಬಂದಿದೆ.
ಬಹಳ ಅನಿವಾರ್ಯತೆ ಇದೆ. ಹೌದು.